ತುಂಬ ಜನಕ್ಕೆ ನಾನು ರಿಚ್ ಆಗಬೇಕು ಅಂತ ಆಸೆ ಇರುತ್ತೆ, ಕೋಟ್ಯಾಧಿಪತಿ ಆಗಬೇಕು ಅನ್ನೋ ಕನಸು ಇರುತ್ತೆ. ಆದರೆ ಅದು ಸಾಧ್ಯವಾಗ್ತಾ ಇರಲ್ಲ. ಯಾಕೆ? ಯಾಕಂದ್ರೆ ಅವರು ಕೋಟ್ಯಾಧಿಪತಿಯಾಗೋ ಕನಸನ್ನ ಕಾಣ್ತಾ ಇರ್ತಾರೆ, ಮುಂದೇನು ಕಾಣ್ತಾನೆ ಇರ್ತಾರೆ. ಆದರೆ ಅದಕ್ಕೆ ಬೇಕಾದ ಪ್ರಯತ್ನ ಮಾತ್ರ ಯಾವತ್ತೂ ಅವರು ಮಾಡೋದೇ ಇಲ್ಲ. ಹಾಗಾದ್ರೆ ಕೋಟಿ ಮಾಡೋದು ಹೇಗೆ? ಜಗತ್ತಿನ ತೊಂಬತ್ತು ಪರ್ಸೆಂಟ್ ಜನ ಯೋಚಿಸ್ತಾರೆ, ನಾನು ಹಾಗಿರ್ಬೇಕು, ಹೀಗಿರ್ಬೇಕು, ಅಂಬಾನಿ ಥರ ಆಗಬೇಕು, ಲಕ್ಸುರಿ ಲೈಫ್ ಲೀಡ್ ಮಾಡಬೇಕು ಅಂತ. ಆದರೆ ಅವರೆಲ್ಲ ಸಕ್ಸಸ್ನ ಮೊದಲ ಹೆಜ್ಜೆ ಇಡೋಕೆ ಬಿಲ್ಕುಲ್ ರೆಡಿನೇ ಇರಲ್ಲ. ನೋಡಿ, ಹಗಲುಗನಸು ಕಾಣೋರೆಲ್ಲ ಶ್ರೀಮಂತರಾಗೋಕ್ಕಾಗಲ್ಲ. ಹಾಗೇನೆ ನೀವು ಆಸೆ ಕನಸುಗಳನ್ನ ಕಾಣಬೇಡಿ ಅಂತ ನಾನು ಯಾವತ್ತೂ ಹೇಳೋದೇ ಇಲ್ಲ. ಕೇವಲ ಹಣದ ವಿಚಾರದಲ್ಲಿ ಮಾತ್ರ ಅಲ್ಲ, ಯಾವುದೇ ವಿಚಾರದಲ್ಲೂ ಅಷ್ಟೇ. ನಾವು ಯೋಚನೆ ಮಾಡ್ತಾ ಕೂತು ಟೈಮ್ ವೇಸ್ಟ್ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ನಮ್ಮ ಯೋಜನೆಗಳನ್ನ ಬಹಳ ಬೇಗ ಕಾರ್ಯರೂಪಕ್ಕೆ ತರುವಂತಹ ಪ್ರಯತ್ನ ಮಾಡಲೇಬೇಕು. ಇದು ಕಲಿಯುಗ. ಇಲ್ಲಿ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ, ಕಲ್ ತಗೊಂಡು ಮಾವಿನಕಾಯಿಗೆ ಗುರಿ ಇಟ್ಟು ಹೊಡಿಲೇಬೇಕು. ಹಣದ ವಿಚಾರದಲ್ಲಿ ನಿಮ್ಮ ಕನಸಿಗಿಂತ ನಿಮ್ಮ ಕೆಪಾಸಿಟಿ ಎಷ್ಟಿದೆ ಅನ್ನೋದು ತುಂಬಾನೇ ಮುಖ್ಯವಾಗುತ್ತೆ. ನಿಮ್ಮಿಂದ ತಿಂಗಳಿಗೆ ಎಷ್ಟು ಉಳಿಸೋಕೆ ಆಗುತ್ತೆ, ಇದರ ಮೇಲೆ ನಿಮ್ಮ ಕನಸುಗಳು ಡಿಪೆಂಡ್ ಆಗಿರ್ತವೆ. ನೀವು ಏನೂ ಅರ್ನಿಂಗ್ ಮಾಡ್ತಾ ಇಲ್ಲ, ಆದ್ರೂ ಕೂಡ ನಾನು ಕೋಟಿ ಮಾಡ್ಬೇಕಂದ್ರೆ ಇದು ಯಾವತ್ತಿಗೂ ಸಾಧ್ಯವಾಗೋದಿಲ್ಲ. ಆದ್ರೆ ಇಲ್ಲಿ ನೀವು ಈ ವಿಚಾರ ನೋಡಿ, ಇಲ್ಲಿ ಕೆಲವೊಂದು ಕಂಡೀಷನ್ಸ್ಗಳು ಇದಾವೆ. ಮೊದಲನೇದಾಗಿ, ನೀವು ತುಂಬಾ ಬಡವರಾಗಿದ್ದೀರಾ, ನೀವು ಒಪ್ಪೊತ್ತಿನ ಊಟಕ್ಕಾಗಿ ತುಂಬಾ ಕಷ್ಟಪಡ್ತಾ ಇದ್ದೀರಾ, ಆದ್ರೂ ನಿಮ್ಗೆ ಶ್ರೀಮಂತನಾಗೋ ಆಸೆ ಮತ್ತು ಕನಸಿದೆ. ಎರಡನೇದಾಗಿ, ನೀವು ಸಂಪಾದನೆ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮನ್ನ ನೀವು ನೋಡ್ಕೊಳ್ಳೋದಲ್ದೇನೆ ನಿಮ್ಮ ಮನೆಯವರನ್ನೂ ಕೂಡ ನೀವು ಸಾಕ್ತಾ ಇದ್ದೀರಾ. ಮೂರನೇದಾಗಿ, ನೀವು ಒಬ್ಬರೇ ದುಡ್ದು ಸಾಲ ತೀರಿಸೋ ಜೊತೆಗೆ ನಿಮ್ಮ ಮನೆಯ ಖರ್ಚುಗಳನ್ನು ಕೂಡ ನೀವು ನೋಡ್ಕೊಳ್ತಾ ಇದ್ದೀರಾ. ಇಷ್ಟೆಲ್ಲ ಕಷ್ಟ ಇದೆ, ಆದ್ರೂ ಕೂಡ ನಂಗೆ ಶ್ರೀಮಂತನಾಗಬೇಕು ಅನ್ನೋ ಆಸೆ ಇದೆ, ಇದು ಸಾಧ್ಯನಾ ಅಂತ ನೀವು ಕೇಳಿದ್ರೆ ಹೌದು, ಹಂಡ್ರೆಡ್ ಪರ್ಸೆಂಟ್ ಸಾಧ್ಯವಿದೆ. ನೋಡಿ, ಹಣದ ವಿಚಾರದಲ್ಲಿ ಜಗತ್ತಿನಲ್ಲೇ ಒಂದು ದೊಡ್ಡ ಸತ್ಯ ಹೇಳ್ತೇನೆ. ಹಣ ನೀನು ಬಡವನ ಶ್ರೀಮಂತನ, ನೀನು ಮೇಲ್ಜಾತಿನ ನೀನು ಕೀಳ್ಜಾತಿನ ಅಂತ ನೋಡಲ್ಲ. ನಿನ್ನ ಹತ್ರ ತಾಳ್ಮೆ ಇದೆಯಾ, ನಿನ್ನ ಹತ್ರ ಪರಿಶ್ರಮ ಇದೆಯಾ, ಹಾಗೆ ನಿನ್ನ ಹತ್ರ ಕನ್ಸಿಸ್ಟೆನ್ಸಿ ಇದೆಯಾ, ಇದನ್ನ ಮಾತ್ರ ನೋಡುತ್ತೆ. ನೋಡಿ, ನಿಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ ಅನ್ನೋ ವಿಚಾರನೇ ತಗೊಂಡು ಹೇಳ್ತಾ ಇದ್ದೇನೆ. ನಿಮಗೆ ತಿಂಗಳಿಗೆ ಇನ್ನೂರು ರೂಪಾಯಿ ಉಳ್ಸೋಕೆ ಆಗುತ್ತಾ? ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಿನ ಕಾಲದಲ್ಲಿ ಭಿಕ್ಷುಕನು ಕೂಡ ತಿಂಗಳಿಗೆ ಇನ್ನೂರು ರೂಪಾಯಿ ಉಳಿಸ್ತಾನೆ. ದಯವಿಟ್ಟು ಇನ್ನೂರು ರೂಪಾಯಿ ಆದ್ರೂ ತಿಂಗಳಿಗೆ ಉಳ್ಸೋಕೆ ಟ್ರೈ ಮಾಡಿ. ಓಕೆ, ಆ ಇನ್ನೂರು ರೂಪಾಯಿನ ನೀವು ಮ್ಯೂಚುವಲ್ ಫಂಡಲ್ಲಿ ಪ್ರತಿ ತಿಂಗಳು ಎಸ್ ಐ ಪಿ ಮಾಡಿ. ಆದರೆ ನೀವು ಪ್ರತಿ ತಿಂಗಳು ಕನ್ಸಿಸ್ಟೆಂಟ್ ಆಗಿ ಇನ್ನೂರು ರೂಪಾಯಿಯನ್ನ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಈ ವಿಷಯ ನೆನಪಲ್ಲಿಟ್ಕೊಳ್ಳಿ. ನೀವು ತುಂಬಾ ಬಡತನದಿಂದ ಶ್ರೀಮಂತನಾಗಬೇಕು ಅನ್ನೋ ಕನಸನ್ನ ಕಾಣ್ತಾ ಇದ್ದೀರಾ, ಹಾಗಾಗಿ ಇದು ತುಂಬಾ ಟೈಮ್ ತಗೊಳುತ್ತೆ. ಹಾಗಾಗಿ ಏನಿಲ್ಲ ಅಂದ್ರೂ ಮೂವತ್ತು ವರ್ಷ ಲಾರ್ಜ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ. ಏನಿಲ್ಲ ಅಂದ್ರೂ ವರ್ಷಕ್ಕೆ ಹದಿನೈದು ಪರ್ಸೆಂಟ್ ಅಂತೂ ಸಿಕ್ಕೇ ಸಿಗುತ್ತೆ.
ನಿಮಗೆ ಮೂವತ್ತು ವರ್ಷಕ್ಕೆ ನಿಮ್ಮ ಬಂಡವಾಳ ಎಪ್ಪತ್ತೆರಡು ಸಾವಿರ ಆದರೆ ನೀವು ಒಟ್ಟು ಸಂಪಾದಿಸಿದ್ದು ಹನ್ನೊಂದು ಲಕ್ಷದ ಇಪ್ಪತ್ತಾರು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ. ಈ ಇನ್ನೂರು ರೂಪಾಯಿಯನ್ನ ಇನ್ನೂ ಐದು ವರ್ಷ ಮುಂದುವರಿಸಿದ್ರೆ ನೀವು ಒಟ್ಟು ಸಂಪಾದಿಸಿದ್ದು ಇಪ್ಪತ್ತೆರಡು ಲಕ್ಷದ ಎಂಬತ್ತೆರಡು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ. ಹಾಗೆ ನಿಮ್ಮ ಎಸ್ ಐ ಪಿಯನ್ನು ಇನ್ನೂ ಐದು ವರ್ಷ ಮುಂದುವರಿಸಿದ್ರೆ ನಿಮ್ಮ ಒಟ್ಟು ಸಂಪಾದನೆ ನಲವತ್ತಾರು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿ. ಇದೇ ಥರನೇ ಹಣ ಕೆಲಸ ಮಾಡೋದು. ನೀವು ಮೂವತ್ತು ವರ್ಷ ಕಾಯ್ಬೇಕಲ್ಲ ಅಂತ ಗಾಬರಿ ಆಗಬೇಡಿ. ನೀವು ತುಂಬ ಬಡತನದಿಂದ ಶ್ರೀಮಂತನಾಗಬೇಕಂತ ಕನಸನ್ನ ಕಾಣ್ತಾ ಇರೋದು. ಹಾಗಾಗಿ ನೀವು ನೂರು ಮೆಟ್ಟಿಲು ಇದ್ರೂ ಕೂಡ ನೀವು ಮೊದಲ ಮೆಟ್ಟಿಲಿಂದಲೇ ಹೆಜ್ಜೆ ಇಡಬೇಕು. ಕಸದ ತೊಟ್ಟಿಗೆ ಎಸೆಯೋ ದುಡ್ಡಲ್ಲಿ ನೀವು ಲಕ್ಷ ಹಣ ಸಂಪಾದನೆ ಮಾಡ್ಬೋದಂದ್ರೆ ನೀವು ಯಾಕೆ ಮಾಡೋಕೆ ರೆಡಿನೇ ಇಲ್ಲ? ನೀವೇನಾದರೂ ತುಂಬ ಬಡವರಾಗಿದ್ರೆ ಹಣದ ವಿಚಾರದಲ್ಲಿ ಈ ರೂಲ್ನ ಯಾವತ್ತೂ ಕೂಡ ನೆನಪಲ್ಲಿಟ್ಕೊಳ್ಳಿ. ಯಾಕಂದ್ರೆ ಮುಂದೆ ಯಾರಾದರೂ ನಿಮಗೆ ಮೋಸ ಮಾಡ್ಬೋದು, ಹಾಗೆ ನಿಮ್ಮನ್ನ ಸ್ಕ್ಯಾಮ್ ಮಾಡ್ಬೋದು. ಯಾರಾದರೂ ಬಂದು ನಿಮ್ಮ ಹತ್ರ ಇರೋ ದುಡ್ಡನ್ನು ಕೊಡಿ, ಇನ್ನು ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲಿ ಅದನ್ನು ಡಬಲ್ ಮಾಡಿ ಕೊಡ್ತೀನಿ ಅಂತ ಹೇಳಿದರೆ ಅದನ್ನು ಯಾವತ್ತೂ ಕೂಡ ನಂಬಕ್ಕೆ ಹೋಗಬೇಡಿ. ಇಡೀ ಪ್ರಪಂಚದಲ್ಲಿ ಈ ಥರ ಟೆಕ್ನಾಲಜಿ ಇಲ್ಲಿವರೆಗೂ ಬಂದಿಲ್ಲ, ಹಾಗೆ ಮುಂದೆ ಬರೋದು ಇಲ್ಲ. ನೀವು ಹಾಕಿರೋ ದುಡ್ಡಿಗೆ ವರ್ಷಕ್ಕೆ ಎಷ್ಟು ಪರ್ಸೆಂಟ್ ರಿಟರ್ನ್ ಸಿಗುತ್ತೆ ಅಂತ ನೋಡಬೇಕೇ ಹೊರತು ನನ್ನ ದುಡ್ಡು ಒಂದು ತಿಂಗಳಲ್ಲೇ ಒಂದು ವರ್ಷದಲ್ಲೇ ಡಬಲ್ ಆಗಬೇಕು ಅಂದರೆ ನೀವು ದುರಾಸೆ ಪಡ್ತಾ ಇದ್ದೀರಾ. ನಿಮಗೆ ಹಣದ ಬಗ್ಗೆ, ಫೈನಾನ್ಸ್ ಬಗ್ಗೆ ಎಳ್ಳಷ್ಟು ನಾಲೆಜ್ ಇಲ್ಲ ಅಂತ ಅರ್ಥ. ಈ ವಿಷಯ ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳಿ. ಹಣವನ್ನ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದಷ್ಟು ನಿಮ್ಮ Risk ಅಂದ್ರೆ ದುಡ್ಡು ಕಳ್ಕೊಳ್ಳೋ ಸಾಧ್ಯತೆ ಜೀರೋ ಪರ್ಸೆಂಟ್ ಇರುತ್ತೆ. ಹಾಗೆ ನೀವು ಇನ್ವೆಸ್ಟ್ ಮಾಡಿದ ಹಣ ಚಕ್ರ ಬಡ್ಡಿಯಾಗಿ ನೀವು ಮಲಗಿರುವಾಗಲೂ ನಿಮಗೋಸ್ಕರ ದುಡಿತಾ ಇರುತ್ತೆ. ಈ ವಿಚಾರನ ಯಾವತ್ತೂ ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಮೂವತ್ತರಿಂದ ನಲವತ್ತು ವರ್ಷ ಎಸ್ ಐ ಪಿ ಮಾಡಿದ್ಮೇಲೆ ಪ್ರತಿ ವರ್ಷ ಹದಿನೈದು ಪರ್ಸೆಂಟ್ ಬರೋ ರಿಟರ್ನಲ್ಲೇ ನೀವು ರಿಟೈರ್ಮೆಂಟ್ ಜೀವನ ಕಳಿಬೋದು. ಒಂದು ಕೋಟಿ ಮಾಡೋವರೆಗೂ ಮಾತ್ರ ನಿಮಗೆ ಕಷ್ಟ, ಆದರೆ ಎರಡು ಕೋಟಿ ಮೂರು ಕೋಟಿ ಮಾಡೋಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ನೆನಪಿರಲಿ. ನೀವು ದುಡ್ಡು ಮಾಡೋಕ್ಕೂ ಮುನ್ನ ಹಣದ ಬಗ್ಗೆ ಹಾಗೆ ಫೈನಾನ್ಸ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಮುಂದೆ ಹೋಗಿ. ಯಾಕಂದ್ರೆ ನಿಮಗೆ ಫೈನಾನ್ಸ್ ಬಗ್ಗೆ ನಾಲೆಜ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಒಂದು ಕೋಟಿ ಅಲ್ಲ ಹತ್ತು ಕೋಟಿ ಇದ್ರೂ ಕೂಡ ಅದನ್ನ ಒಂದೆರಡು ವರ್ಷದಲ್ಲೇ ಕಳ್ಕೊಂಡು ಮತ್ತೆ ಬಡವರಾಗಿ ಹೋಗ್ತೀರಾ.